Hi friends, welcome back to my channel. ಇವತ್ತು ಟಿಫಿನ್ ಬಾಕ್ಸಿಗೆ mushroom ಪಲಾವ್ ಮಾಡ್ತಾ ಇದ್ದೇನೆ. ಈಸಿಯಾಗಿ ಹೇಗೆ ಮಾಡು ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರುವ.
ಇವತ್ತು mushroom ಬಿರಿಯಾನಿ ಮಾಡ್ತಾ ಇದ್ದೇನೆ ಟಿಫಿನಿಗೆ. ಮಶ್ರೂಮನ್ನು ಇನ್ನು ಕ್ಲೀನ್ ಮಾಡಬೇಕು. ಈ mushroom ತಗೊಂಡಿದ್ದೇನೆ, ಇದು ಬಟರ್ mushroom. ಎರಡು ಸ್ಪೂನಷ್ಟು ತುಪ್ಪ ಹಾಕ್ತೇನೆ. mushroom ಬಿರಿಯಾನಿಗೆ ಮಶ್ರೂಮನ್ನು ಇಲ್ಲಿ ಕಟ್ ಮಾಡಿ ನೀರಿಗೆ ಹಾಕಿದ್ದೇನೆ. ಅಂದ್ರೆ ಅಂದರೆ ಇದು ಫ್ರೀಝರಲ್ಲಿತ್ತು, ಸ್ವಲ್ಪ ಐಸ್ ಉಂಟಲ್ಲ, ಅದಕ್ಕೆ ಅದು ಸರಿಯಾಗಲಿ ಅಂತ ಹೇಳಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇದು ಚಕ್ಕೆ ಲವಂಗ ಎಲ್ಲ ಮಿಕ್ಸ್. ಇಲ್ಲಿ ಬೀನ್ಸ್ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೇನೆ. ಗರಂ ಮಸಾಲ. ಈಗ ಎರಡು ಈರುಳ್ಳಿ ಮತ್ತು ಎರಡು ಕಾಯಿಮೆಣಸು. ಇದು ಇದು ಸ್ವಲ್ಪ ಕೆಂಪಾಗಿ ಫ್ರೈ ಆಗಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೂವರೆ ಸ್ಪೂನಷ್ಟು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎರಡು ಟೊಮೆಟೊ, ಬೀನ್ಸ್ ಮತ್ತು ಕ್ಯಾರೆಟ್ ಹಾಕ್ತಾ ಇದ್ದೇನೆ ಈಗ. ಬಟಾಣಿ ಎಲ್ಲವೂ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಬೇಯಬೇಕಿದು. mushroom ಕೂಡ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಬೇಕು. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಒಂದು ಸ್ಪೂನಷ್ಟು ಪಲಾವ್ ಮಸಾಲ, ಸ್ವಲ್ಪ ಅರಶಿನ, ಉಪ್ಪು ಒಂದು ಸ್ಪೂನಷ್ಟು, ತೊಳೆದು ಇಟ್ಟಿರುವಂಥ ಸೋನಾ ಮಸೂರಿ ಅಕ್ಕಿ ಒಂದೂವರೆ ಗ್ಲಾಸ್ ತಗೊಂಡಿದ್ದೇನೆ ನಾನು. ಮೂರು ಗ್ಲಾಸಷ್ಟು ನೀರು. ಮೂರು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣು ಇದನ್ನು ಇದಕ್ಕೆ ಹಿಂಡಬೇಕು. ಮೊಸರಿದ್ರೆ ಮೊಸರು ಕೂಡ ಹಾಕ್ಬೋದು, ನಾನು ಲಿಂಬೆಹಣ್ಣು ಹಾಕ್ತಾ ಇದ್ದೇನೆ. ಇದನ್ನು ಒಂದು ವಿಜಿಲ್ ಹಾಕಿಸಿದ್ರೆ ಸಾಕಾಗ್ತದೆ. ಇವತ್ತು ಬೆಳಗ್ಗಿನ ಮಳೆ ಕೂಡ ಬರ್ತಾ ಉಂಟು. ವಾತಾವರಣ ನೋಡಿ ಎಷ್ಟು ಚಂದ ಉಂಟು, ಹಚ್ಚ ಹಸಿರಿನಿಂದ ಕೂಡಿದೆ.
ಇವತ್ತು ಹೊಸ ಹೂವು ಅರಳಿದೆ ನೋಡಿ. ಇದು ಗಿಡ ತುಂಬ ಉದ್ದಾಗಿದೆ, ಹೊಸತು ದಾಸವಾಳ ಹೂವಾಗಿದೆ ನೋಡಿ. ಇದರಲ್ಲಿ ಮೊಗ್ಗು ನೋಡಿ, ಇದು ಮೊಗ್ಗು ಕೂಡ ಎಷ್ಟು ದೊಡ್ಡದು. ಇದು ದೊಡ್ಡ ಸೈಜ್ ಇದ್ದು ದಾಸವಾಳ, ಮೊಗ್ಗು ಕೂಡ ದೊಡ್ಡ ದೊಡ್ಡದಿರ್ತದೆ. ಓಕೆ, ವಿಜಿಲ್ ಆಯ್ತು. ಈಗ ಪಲಾವ್ ಹೇಗೆ ಆಗಿದೆ ಅಂತ ನೋಡುವ.
ನಮ್ಮದು mushroom ಪಲಾವ್ ರೆಡಿಯಾಗಿದೆ. ಘಮ ಘಮ ಅಂತ ಪರಿಮಳ ಬರ್ತಾ ಇತ್ತು. ಇದು ಬಿರಿಯಾನಿ ರೈಸ್ ಹಾಕಿ ಮಾಡಿದರೆ ಬಿರಿಯಾನಿ ಆಗ್ತಿತ್ತು, ಬಿರಿಯಾನಿ ಮಸಾಲ ಎಲ್ಲ ಹಾಕಿ ಮಾಡ್ತಿದ್ರೆ. ನಮ್ಮ ಮಕ್ಕಳಿಗೆ ಇಲ್ಲಿ ಇದು ಪಲಾವ್ ಅಂದರೆ ಇಷ್ಟ ಟಿಫಿನ್ಗೆ ಕೊಂಡೋಗ್ಲಿಕ್ಕೆ. ಅಂದರೆ ಒಂದೇ ಟಿಫಿನ್ ಕೊಂಡೋಗ್ಲಿಕ್ಕೆ ಸಿಗ್ತದಲ್ಲ, ಬೇರೆ ಏನಾದರೂ ಮಾಡಿದರೆ ಎರಡೆರಡು ಟಿಫಿನ್ ಇಟ್ಕೊಳ್ಬೇಕಲ್ಲ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆದ ಕೆಲಸ ಎಲ್ಲ ಬೇಗ ಬೇಗ ಆಯ್ತು ಇವತ್ತು. ಬಟ್ಟೆ ಒಗೆದು ನೆಲ ಒರೆಸಿ, ಇಷ್ಟು ದಿನ ಮಗಳು ಒರೆಸ್ತಾ ಇದ್ಲು, ಈಗ ಅವಳಿಗೆ ಬೇಗ ಹೋಗಬೇಕಲ್ಲ, ಹಾಗಾಗಿ ಇವತ್ತಿಂದ ನನಗೇನದು ಕೆಲಸ. ಮಕ್ಕಳು ತಿಂಡಿ ತಿಂದು ಟಿಫಿನ್ ಇಟ್ಕೊಂಡು ಹೋದರು, ನನ್ನ ತಿಂಡಿ ಕೂಡ ಇನ್ನಾಗಬೇಕು. ಇವತ್ತು mushroom ಪಲಾವ್ ಅಲ್ಲ, ಇನ್ನು ತಿಂದು ನೋಡಬೇಕು ಹೇಗೆ ಹೇಗೆ ಆಗಿದೆ ಅಂತ ಕೂಡ ನಾನು ನೋಡಲಿಲ್ಲ, ಇನ್ನು ನೋಡಬೇಕಷ್ಟೆ. ಚೆನ್ನಾಗಿ ಬಂದಿದೆ ಟೇಸ್ಟ್, ಹೇಗೆ ಆಗಿದೆ ಅಂತ ಹೇಳಿ ಇನ್ನು ನೋಡಬೇಕಷ್ಟೆ. ಬಿರಿಯಾನಿ ಮಸಾಲೆ ಹಾಕಿದರೆ ಬಿರಿಯಾನಿ ಟೇಸ್ಟೇ ಇರ್ತದೆ. ನಾನು ವೆಜ್ ಪಲಾವ್ ಮಸಾಲ ಹಾಕಿದ್ದು. ಹಸಿವಾಗಿದೆ ಜೋರು, ಈಗ ತಿನ್ನೋದು. ಒಳ್ಳೆ ಟೇಸ್ಟ್ ಬಂದಿದೆ. ಬಿರಿಯಾನಿ ಮಸಾಲ ಹಾಕ್ತಿದ್ರೆ ಬಿರಿಯಾನಿ. ಚೆನ್ನಾಗಿ ಬಂದಿದೆ. mushroom ghee ಹಾಕಿ ಮಾಡಿರೋದಲ್ಲ, ಘೀ.
ನಾನು ನಿನ್ನೆ mushroom ಪಲಾವ್ ಮಾಡಿರೋ ವಿಡಿಯೋ ಮಾಡಿದ್ದೆ. ಆನಂತರ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಕೂಡ ಕಂಟಿನ್ಯೂ ಮಾಡಲೇ ಇಲ್ಲ. ನಿನ್ನೆದ್ದು ಅರ್ಧನೇ ಆಗಿದೆ ವ್ಲಾಗ್. ಇವತ್ತು ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ ಈಗ ಸಂಜೆ ಆಯಿತು, ಮೂರುವರೆ ಆಯಿತು. ತುಂಬಾ ಮಳೆ ಬಂದೆಲ್ಲ ಹೋಯಿತು ಈಗ. ಹಾಗಾಗಿ ನಿಮ್ಮ ಹತ್ರ ಮಾತಾಡುವ ಅಂತ ಹೇಳಿ ವ್ಲಾಗ್ ಶುರು ಮಾಡಿದ್ದೇನೆ. ಮತ್ತು ಫ್ರೆಂಡ್ಸ್, ನಿಮ್ಮದೆಲ್ಲ ವಿಶೇಷ ಏನು? ಫ್ರೆಂಡ್ಸ್, ತುಂಬ ಜನ ವೀಡಿಯೋ ನೋಡ್ತೀರಾ, ಹೊಸ ಎಲ್ಲ ನ್ಯೂ ಸಬ್ಸ್ಕ್ರೈಬರ್ ಎಲ್ಲ ಆಗ್ತಾ ಇದ್ದಾರೆ, ವ್ಯೂವರ್ಸ್ ಕೂಡ ಹೆಚ್ಚಾಗ್ತಾ ಇದ್ದಾರೆ. ಆದರೆ ಯಾರು ಕಮೆಂಟ್ ಮಾಡ್ತಿಲ್ಲ. ಪ್ಲೀಸ್ ಎಲ್ಲರೂ ಒಂದೊಂದು ಕಮೆಂಟ್ ಹಾಕಿ, ನನಗೂ ಖುಷಿ ಆಗ್ತದೆ, ವೀಡಿಯೋ ಮಾಡಲಿಕ್ಕೆ ಎನ್ಕರೇಜ್ ಸಿಗ್ತದೆ. ಎಲ್ಲರೂ ಒಂದೊಂದು ಕಮೆಂಟ್ ಹಾಕಿ ಫ್ರೆಂಡ್ಸ್.
ಮತ್ತು ಈಗ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಮಕ್ಕಳು ಮನೇಲಿರುವಾಗ ನಮಗೆ ಆಗ್ತದೆ ಯಾಕೆ ಆದರೂ ರಜೆ ಕೊಟ್ಟರು ಎಷ್ಟು ಕಿರಿಕಿರಿ ಮಾಡ್ತಾರೆ ಅಂತ ಹೇಳಿ. ಒಂದು ಟಿ ವಿದು ಸೌಂಡ್ ಜೋರಿರ್ತದೆ, ಮಕ್ಕಳದ್ದು ಸೌಂಡು ಜೋರಿರ್ತದೆ, ನಮಗೆ ಕಿರಿಕಿರಿಯಾಗಿ ಬೈತೇವೆ. ಅದೇ ಈಗ ಎರಡು ದಿನದಿಂದ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟಾಗಿ ಮನೆ ಬೋರ್ ಬೋರಾಗಿ ಒಂದು ಸೌಂಡ್ ಕೂಡ ಇಲ್ಲ, ಬೇಜಾರು ಬೇಜಾರಾಗ್ತದೆ. ಟೈಮ್ ಕೂಡ ಹೋಗ್ತಾ ಇಲ್ಲ, ಮಕ್ಕಳ ಹತ್ರ ಮಾತಾಡಿ ಮಾತಾಡಿ ಬೈದು ಬೈದು ಎಲ್ಲ ಈಗ ಟೈಮ್ ಕೂಡ ಹೋಗ್ತಾ ಇಲ್ಲ, ಅದೇ ಬೇಜಾರಾಗ್ತಾ ಉಂಟು ಮನೆಯಲ್ಲಿ. ನನ್ನ ಮಗನಿಗೆ ಮೊನ್ನೆ ಟ್ವೆಂಟಿ ನೈನ್ಗೆ ಸ್ಟಾರ್ಟ್ ಆಗಿದೆ, ಮಗಳಿಗೆ ನಿನ್ನೆಯಿಂದ, ಅಂದರೆ ಜೂನ್ ಫೋರಿಂದ ಸ್ಟಾರ್ಟ್ ಮಗಳಿಗೆ. ಹಾಗಾಗಿ ನಿನ್ನೆಯಿಂದ ಹೋಗ್ತಾ ಇದ್ದಾಳೆ. ಮಗಳು ಫಸ್ಟ್ ಪಿ ಯು ಕಾಲೇಜಿಗೆ ಹೋಗ್ತಾ ಇರೋದು ನಿನ್ನೆಯಿಂದ. ಹಾಗೆ ಹಾಗಾಗಿ ಮನೆಯಲ್ಲಿ ಟೈಮ್ ಪಾಸ್ ಕೂಡ ಆಗ್ತಾ ಇಲ್ಲ, ಈಗ ಬೇಜಾರು ಬೇಜಾರಾಗ್ತದೆ ಮನೆಯಲ್ಲಿ, ತುಂಬ ಸೈಲೆಂಟ್. ಹಾಗೆ ನಿಮಗೆ ಕೂಡ ಈ ಅನುಭವ ಆಗಿದೆ ಫ್ರೆಂಡ್ಸ್? ಅಂದರೆ ರಜೆ ಸಿಕ್ಕುವಾಗ ನಾವು ಬೈತೇವೆ, ಯಾಕಾದರೂ ರಜೆ ಕೊಡ್ತಾರೋ ಮಕ್ಕಳಿಗೆ ಎಷ್ಟು ಕಿರಿಕಿರಿ ಮಾಡ್ತಾರೆ ಅಂತ ಹೇಳಿ. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆಗುವಾಗ ವಾಪಸ್ ನಾವೇ ಯೋಚನೆ ಮಾಡ್ತೇವೆ, ಅಯ್ಯೋ ಮಕ್ಕಳು ಇರುವಾಗ ಹೇಗೆ ಟೈಮ್ ಹೋಗ್ತಾ ಇತ್ತು, ಎಷ್ಟು ಚೆನ್ನಾಗಿತ್ತು, ಈಗ ಬೋರ್ ಆಗ್ತದೆ, ಟೈಮ್ ಹೋಗ್ತಾ ಇಲ್ಲ ಅಂತ ಹೇಳಿ. ಈ ಅನುಭವ ನಿಮಗೆ ಕೂಡ ಆಗ್ತದಾ? ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈಗ ಮಗ ಬರುವ ಹೊತ್ತಾಯಿತು ಸ್ಕೂಲಿಂದ. ಮಗ ನಾಲ್ಕು ಹದಿನೈದಕ್ಕೆ ಬರ್ತಾನೆ. ಮಗಳಿಗೆ ಟೈಮ್ ಹೇಳಲಿಕ್ಕೆ ಆಗೋದಿಲ್ಲ, ಅವರಿಗೆ ಕಾಲೇಜ್ ಬಿಟ್ಟ ಹಾಗೆ. ಇವತ್ತು ಐದು ಹದಿನೈದಕ್ಕೆ ಈಗ ಬರ್ತಾಳೆ, ಅಂದರೆ ಡೈರೆಕ್ಟ್ ಬಸ್ ಸಿಕ್ಕಿದೆ ಅವಳಿಗೆ ಮ್ಯಾಂಗ್ಳೂರಿಂದ, ಅದರಲ್ಲೇ ಬರ್ತಾ ಇದ್ದಾಳೆ. ಮತ್ತು ಒಂದಿನ ಡೈರೆಕ್ಟ್ ಸಿಗುವುದಿಲ್ಲ, ಆಗ ಆವಾಗ ಆ ಟೈಮಲ್ಲಿ ಅವಳು ಎರಡೆರಡು ಬಸ್ ಇಟ್ಕೊಂಡು ಬರಬೇಕಾಗ್ತದೆ, ಲೇಟ್ ಆಗ್ತದೆ, ಆರು ಗಂಟೆ ಆದರೂ ಆಗ್ತದೆ ಮನೆ ರೀಚ್ ಆಗುವಾಗ. ಇವತ್ತು ಸ್ವಲ್ಪ ಬೇಗ ಬರ್ತಾಳೆ. ಓಕೆ ಫ್ರೆಂಡ್ಸ್, ಈಗ ಮಗನನ್ನು ಕರ್ಕೊಂಡು ಬರ್ತೇನೆ ಹೋಗಿ. ವರ್ಷ ಸ್ಕೂಲಿಂದ ಬಂದು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಕಾಪಿ ಬರೆಯುವುದಾ?
ಹ್ಮ್ ಕನ್ನಡ.
ಕನ್ನಡನಾ? ಹೇಗಾಗ್ತದೆ ಸ್ಕೂಲಲ್ಲೀಗ?
ಚೆನ್ನಾಗಾಗ್ತದೆ.
ಅಮ್ಮಂದು ನೆನಪಾಯ್ತಾ ಇಲ್ವಾ? ಸ್ವಲ್ಪ
ಆಯ್ತು, ಸ್ವಲ್ಪ ಆಯ್ತು, ತುಂಬ ಆಗ್ಲಿಲ್ಲ.
ಹೌದಾ? ಹೌದಾ? ನನಗೆ ನೆನಪಾಯಿತು, ಬೋರ್ ಆಯಿತು ಇವತ್ತು ಮನೆಯಲ್ಲಿ.
ಹೌದಾ?
ಹ್ಞೂ. ಹಾಯ್ ಹೇಳು ಫ್ರೆಂಡ್ಸಿಗೆ.
ಹಾಯ್.
ಅಕ್ಕ ಇನ್ನೂ ಬರಬೇಕಲ್ಲ ವರ್ಷ.
ಹ್ಮ್.
ನಿನ್ನ ಕೋಳಿಗಳಿಗೆ ಬೇಜಾರಾಗ್ತಾ ಇತ್ತು, ನೀನು ಕರಿತಾ ಇರ್ತೀಯಲ್ಲ ರಾಜ ರಾಣಿ ಅಂತ.
ಹ್ಮ್.
ಇವತ್ತು ಬೋರ್ ಆಗ್ತಿತ್ತು ಕೋಳಿಗಳಿಗೂ.
ಹೌದಾ?
ಹ್ಞೂ. ಇವತ್ತು ಬೆಳಗ್ಗೆಯಿಂದ ಮೋಡ ಮತ್ತು ಮಳೆ ಬರ್ತಾನೆ ಇತ್ತು, ಈಗ ಸಂಜೆ ಸ್ವಲ್ಪ ಬಿಸಿಲು ಬಂದಿದೆ. ನಮ್ಮ ಕೋಳಿ ಕೂಡ ಬಿಸಿಲು ಕಾಯಿಸ್ತಾ ಉಂಟು ನೋಡಿ. ಮೈಯೆಲ್ಲ ಒದ್ದೆ ಆಗಿರ್ತದಲ್ಲ, ಈಗ ಮೈ ಒದರಿಕೊಂಡು ಎಲ್ಲ ಬಿಸಿಲಿಗೆ ನಿಂತಿದೆ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ನೋಡಿ, ಬಾಳೆ ಎಲೆ ಕಾಣ್ತಾ ಉಂಟಲ್ಲ, ಅದರ ಮಿಡ್ಲಲ್ಲಿ ಹಸಿರು ಮರಗಳ ನಡುವೆ ಒಂದು ಕೆಂಪು ಮರ ಕಾಣ್ತಾ ಇರ್ಬೋದು, ಕೆಂಪು ಹೂವು ಅದು. ಅದು ದೂರದಿಂದ ಉಂಟು, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಅದು ಹಸಿರು ಬೆಟ್ಟದ ನಡುವೆ ಕೆಂಪು ಬೆಟ್ಟ ಇದ್ದಾಗೆ ಕಾಣ್ತದೆ ನಮಗೆ ಇಲ್ಲಿ. ಅದು ಮೇ ಫ್ಲವರ್, ಗುಲ್ಮೋಹರ್ ಅಂತ ಹೇಳ್ತಾರಲ್ಲ ಅದು. ಅದೊಂದು ತುಂಬ ಚೆಂದ ಕಾಣ್ತದೆ ದೂರದಿಂದ, ಹಸಿರು ಬೆಟ್ಟದ ನಡುವೆ ಒಂದು ಕೆಂಪು ಸಣ್ಣ ಬೆಟ್ಟ ಇದ್ದ ಹಾಗೆ. ನಾವು ಮೇಲೆ ಟ್ಯಾರಿಸ್ಗೆ ಹೋಗದೆ ತುಂಬ ದಿನ ಆಯ್ತಲ್ಲ, ನಮ್ಮದು ತರಕಾರಿ ಗಿಡ ಏನಾಗಿದೆ ಅಂತ ಹೇಳಿ ನೋಡ್ಕೊಂಡು ಬರುವ. ನೋಡಿ ನಮ್ಮದು ಚಿಪ್ಪಡ್, ನಿಮಗೆ ಸಣ್ಣ ಕಾಯಿ ಇರುವಾಗ ತೋರಿಸಿದ್ದೆ ಅಲ್ಲ ಚಿಪ್ಪಡಲ್ಲ, ನೋಡಿ ಈಗ ಎಷ್ಟು ದೊಡ್ಡದಾಗಿದೆ. ಆಮೇಲೆ ಇನ್ನೊಂದಾಗಿದೆ ನೋಡಿ, ಇನ್ನೊಂದಾಗಿದೆ ಚಿಪ್ಪಡ್. ಇಲ್ಲಿ ಈ ಬಳ್ಳಿಯಲ್ಲಿ ಒಂದು, ಈ ಬಳ್ಳಿಯಲ್ಲಿ ಒಂದು ಸಣ್ಣ ಪುಟ್ಟ ಕಾಯಿ ಉಂಟು, ನೋಡ್ಬೇಕು ಅದು ಇನ್ನೇನಾಗ್ತದೆ ಅಂತ ಹೇಳಿ. ಹರಿವೆ ಗಿಡ ಎಲ್ಲ ಮಳೆಗೆ ಬಿದ್ದೋಗಿದೆ ನೋಡಿ. ಅದನ್ನೆಲ್ಲ ಇನ್ನೊಮ್ಮೆ ಕ್ಲೀನ್ ಮಾಡಿ ಈ ಬೀಜದಿಂದ ಹೊಸ ಗಿಡ ಮಾಡಬೇಕು. ಈ ಗಿಡದಲ್ಲಿ ಕೂಡ ಅಲ್ಲೊಂದುಂಟು ಚಿಪ್ಪಡು, ಆಮೇಲೆ ಇಲ್ಲೊಂದುಂಟು, ಆಮೇಲೆ ತುಂಬ ಇದರಲ್ಲಿ ಕಾಯಿ ಉಂಟು ದೊಡ್ಡದು, ಮೂರು ನಾಲ್ಕು ಕಾಯಿ ಉಂಟು ಇದರಲ್ಲಿ. ಇಲ್ಲಿ ಮೇಲೆ ಒಂದುಂಟು. ಈ ರೀತಿದ್ದು ಅಳಸಂಡೆ ನೋಡಿ, ಈ ರೀತಿ ನೋಡಿ ಹೂ ಬಿಟ್ಟಿದೆ ಇದು ಕೂಡ ತುಂಬಾನೇ. ಇದು ತುಂಬ ಟೇಸ್ಟ್ ಇರ್ತದೆ ಅಳಸಂಡೆ, ಬ್ಲ್ಯಾಕ್ ಬೀನ್ಸ್. ಸೋರೆಕಾಯಿ ಕೂಡ ಆಗಿದೆ ಫ್ರೆಂಡ್ಸ್, ಇಲ್ಲೊಂದು, ಇನ್ನೊಂದು ಈ ಕಡೆ ನೋಡಿ. ಇಲ್ಲಿ ಬಿಸಿಲಿಗೆಲ್ಲ ಮೊಗ್ಗು ಉದುರಿ ಹೋಗ್ತಾ ಇತ್ತಲ್ಲ, ಇಲ್ಲದ್ರೆ ಈಗ ಇಷ್ಟೊತ್ತಿಗೆ ತುಂಬ ಆಗ್ತಿತ್ತು ಸೋರೆಕಾಯಿ. ಮಳೆ ಬಂದ ನಂತರ ಇದು ಉಳಿದಿರುವ ಕಾಯಿಯಲ್ಲೀಗ ಸೋರೆಕಾಯಿ ಆಗಿದೆ. ಈ ರೀತಿದೆಲ್ಲ ಹೂವು ಆಗ್ತಾ ಉಂಟು, ನೋಡಬೇಕಷ್ಟೇ ಎಷ್ಟು ಸೋರೆಕಾಯಿ ಆಗ್ತದೆ ಅಂತ ಹೇಳಿ. ಈ ರೀತಿ ಉಂಟು ಈಗ ಎಲ್ಲ ನೋಡಿ. ಮಳೆ ಬಂದರೆ ಎಲ್ಲ ಗಜಿಬಿಜಿ ಆಗ್ತದಲ್ಲ. ಇದು ದೊಂಪ ನಾವು ಹಾಕಿದ್ವಲ್ಲ ಸೋರೆಕಾಯಿಗೆ, ಅದು ಗಾಳಿಗೆಲ್ಲ ಬಿದ್ದು ಹೋಗ್ತಾ ಉಂಟು ನೋಡಿ. ದೊಂಪ ಅಂದರೆ ಚಪ್ಪರ, ಹೀಗೆ ಹಾಕ್ತೇವಲ್ಲ ಇದು ಇದು ಇದೆಲ್ಲ ಗಾಳಿಗೆ ಮಳೆಗೆ ಇನ್ನು ಇನ್ನು ಒಮ್ಮೆ ಸೋರೆಕಾಯಿ ಎಲ್ಲ ಆದದನ್ನು ಕಟ್ ಮಾಡಿ ತೆಗೆದು ಮತ್ತಿನ್ನು ಹೊಸ ಗಿಡ ಮಾಡಬೇಕು, ಹೊಸ ಬೀಜ ಹಾಕಿ ಗಿಡ ಮಾಡಬೇಕು ಅಂತ ಇದ್ದೇನೆ. ನೋಡುವ, ಇದರ ಇದರದ್ದೆಲ್ಲ ಕಾಯಿ ಎಲ್ಲ ಮುಗಿಲಿ, ಆಮೇಲೆ ಹೊಸ ಗಿಡ ಮಾಡುವ. ಅಲ್ಲಿರೋದು ಸಿಂಟೆಕ್ಸ್ ಹತ್ರ ಇರೋದದ್ದು ಚಿಪ್ಪಡ್ ಮತ್ತು ತೊಂಡೆ, ಇದು ಅಳಸಂಡೆ ಕಾಳು, ಅಳಸಂಡೆಕಾಯಿ ಚಿಪ್ಪಡ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟವಾಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕಮೆಂಟ್ ಮಾಡಿ.